ಬೆಳಗಾವಿಯಲ್ಲಿಂದು ಪಕ್ಷದ ಕಾರ್ಯಕರ್ತರ ಸಂಘಟನಾ ಸಭೆ, ಬಿಎಲ್ಎ ಕಾರ್ಯಾಗಾರ ಹಾಗೂ ವಿಬಿ ಜಿರಾಮ್ಜಿ ಕುರಿತ ಜಾಗೃತಿ ಕಾರ್ಯಕ್ರಮವನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಉದ್ಘಾಟಿಸಿದರು. ಶಾಸಕ ಸಿದ್ದು ಸವದಿ, ಮಾಜಿ ಸಚಿವ ಮುರುಗೇಶ್ ನಿರಾಣಿ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ಸಸಿಗೆ ನೀರೆರಿಸುವ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ.
ನಾಯಕರು, ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷ.
ಬಳಿಕ ಬಿವೈ ವಿಜಯೇಂದ್ರ, ರಾಜ್ಯದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಹೆಚ್ಚಾಗಿದೆ. 2.5 ವರ್ಷಗಳಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಖಾತರಿ ಯೋಜನೆಗಳ ಹಣಕ್ಕಾಗಿ ಅಬಕಾರಿ ಇಲಾಖೆಯಿಂದ 40,000 ಕೋಟಿ ರೂಪಾಯಿಗಳ ಆದಾಯ ಗುರಿ ನಿಗದಿಪಡಿಸಲಾಗಿದೆ. ಇದರಿಂದಾಗಿ ಅಕ್ರಮ ಮದ್ಯದಂಗಡಿಗಳು ಎಲ್ಲೆಡೆ ತಲೆ ಎತ್ತಿದ್ದು, ಸಮಾಜದ ಸ್ವಾಸ್ಥ್ಯಕ್ಕೆ ಧಕ್ಕೆಯಾಗಿದೆ ಎಂದು ಹೇಳಿದರು.
ಮತ್ತೊಂದು ಕಡೆಗೆ ಇವತ್ತು ಗೃಹ
ಶಾಸಕರಿಗೆ ಅನುದಾನ ನೀಡುವ ಬದಲಾಗಿ ವಿದೇಶಿ ಪ್ರವಾಸಕ್ಕೆ ಕಳುಹಿಸಲಾಗುತ್ತಿದೆ. ಮನ್ರೇಗಾಗಿಂತಲೂ ವಿಬಿ ಜಿರಾಮ್ಜಿ ಹೆಚ್ಚು ಜನಪರವಾಗಿದೆ. ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಸಹಕಾರಿಯಾಗಿದೆ. ಕಾಂಗ್ರೆಸ್ ಹಾಗೂ ಇತರ ವಿರೋಧ ಪಕ್ಷಗಳು ಹೊಸ ಶಿಕ್ಷಣ ನೀತಿ, ವಿಬಿ ಜಿರಾಮ್ಜಿ ಸೇರಿದಂತೆ ಎಲ್ಲರಿಗೂ ವಿರೋಧ ಮಾಡುತ್ತಿವೆ ಎಂದು ಆಕ್ಷೇಪಿಸಿದರು.
ಶಾಪ್ ಸಿಗ್ತದಲ್ಲ ಗೊತ್ತಿಲ್ಲ, ರಾಜ್ಯದಲ್ಲಿ ಇವತ್ತು ಹೆಂಡದ ಅಂಗಡಿಗಳು ಇವತ್ತು ಸಿಗ್ತಾ ಇದೆ, ಹೆಂಡದ ಅಂಗಡಿ ಸಿಗ್ತಾ ಇದೆ. ಒಂದು ಕೈಲಿ ಕೊಡ್ತಕ್ಕಂಥದ್ದು, ಮತ್ತೊಂದು ಕೈಲಿ ಕಿತ್ಕೊಳ್ತಕ್ಕಂಥದ್ದು. ಬಡವರ ಮನೆಗೆ 2,000 ರೂಪಾಯಿ ಕೊಡ್ತಾರೆ ಗೃಹಲಕ್ಷ್ಮಿ ಅಂತೇಳಿ, ಆ ಬಡ ಕುಟುಂಬದಿಂದ 10,000 ರೂಪಾಯಿ ಇವತ್ತು ಹೆಂಡ ಕಿತ್ಕೊಳ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಇವತ್ತು ಮೋದಿ ಅವರು ಎಲ್ಲವನ್ನೂ ಕೂಡ ಪಾರದರ್ಶಕವಾಗಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಏನ್ ಕೆಲಸ ಮಾಡಿದ್ದಾರೆ, ಏನ್ ಪ್ರೋಗ್ರೆಸ್ ಆಗಿದೆ ಮಾಹಿತಿ ದೆಹಲಿಗೆ ತಲುಪ್ತದೆ.